ನಮಸ್ಕಾರ ಸ್ನೇಹಿತರೆ, ಭ್ರಷ್ಟಾಚಾರ ಅನ್ನೋದು ಜನರಿಗೆ ಇರುವ ಮುಖ್ಯ ಸಮಸ್ಯೆ ಅಂತ ಜನರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಆದರೆ ರಾಜಕೀಯ ಪಕ್ಷಗಳಿಗೆ ಇದು ಚುನಾವಣೆಗೆ ಪ್ರಚಾರಕ್ಕೆ ಇರುವ ವಿಷಯ ಅಂತ ಮಾತ್ರ ಖಂಡಿತ ಹೌದು. ಪ್ರತಿ ಚುನಾವಣೆ ಬಂದಾಗ ನಾವು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಥವಾ ಮಧ್ಯ ಏನಾದರೂ ವಿಷಯ ಆದಾಗ ನಾವು ಭ್ರಷ್ಟಾಚಾರ ನಿರ್ಮೂಲನೆಗೋಸ್ಕರ ಆಡಳಿತದಲ್ಲಿ ಇರುವುದು ಎಂದು ಎಲ್ಲ ರಾಜಕೀಯ ಪಕ್ಷಗಳು ಹೇಳ್ತವೆ. ಆದರೆ ಅವರಿಂದ ಭ್ರಷ್ಟಾಚಾರ ನಿರ್ಮೂಲನೆ ಸಾಧ್ಯನಾ? ಅವರು ಮಾಡ್ತಾರಾ? ಸರ್ಕಾರ ರಚನೆ ಆದಮೇಲೆ ಅವರಿಂದ ಏನಾದರೂ ಇನಿಷಿಯೇಟಿವ್ ಇರುತ್ತಾ ಇದಕ್ಕೆ? ಅವರು ಮಾಡ್ತಾ ಇಲ್ಲ ಅನ್ನೋದು ಕೂಡ ನಮ್ಗೆ ಗೊತ್ತಿದೆ. ಯಾವ ಮಟ್ಟಿಗೆ ಗೊತ್ತಿದೆ ಅಂತ ಹೇಳಿದ್ರೆ, ಆ ಆಶ್ವಾಸನೆ ಖಂಡಿತ ಆಗೋದೇ ಇಲ್ಲ ಅನ್ನೋ ಮಟ್ಟಿಗೆ ನಮ್ಮ ಮನಸ್ಸಲ್ಲಿ ಕೂತ್ಬಿಟ್ಟಿದೆ. ಅವರು ಮಾಡಲ್ಲ, ಹಾಗಾದ್ರೆ ಯಾರು ಮಾಡ್ತಾರೆ? ಪ್ರಜಾಕೀಯ ಅನ್ನುವ ವಿಚಾರ, ಈ ವಿಚಾರ ಸಿದ್ಧಾಂತ ಬಂದಿರೋದೇ ಭ್ರಷ್ಟಾಚಾರ ನಿರ್ಮೂಲನೆಗೆ. ಏಕೆಂದರೆ ಇದಿರೋದು ನಮಗೋಸ್ಕರ. ಜನರಿಗೆ ಭ್ರಷ್ಟಾಚಾರ ಬೇಕಾದರೆ ರಾಜಕೀಯ ಬೆಂಬಲಿಸಿ, ಭ್ರಷ್ಟಾಚಾರ ರಹಿತ ವ್ಯವಸ್ಥೆ ಬೇಕಾದರೆ ಆಲೋಚನೆ ಮಾಡಿ ಹಾಗೂ ಪ್ರಜಾಕೀಯ ಬೆಂಬಲಿಸಿ. ಪ್ರಜಾಕೀಯ ಪಕ್ಷ ಬೆಂಬಲಿಸಬೇಕಂತಿಲ್ಲ, ಪ್ರಜಾಕೀಯ ವಿಚಾರಗಳನ್ನು ಬೆಂಬಲಿಸಿ. ರಾಜಕೀಯ ಪಕ್ಷಗಳಲ್ಲೂ ಇದು ಸಾಧ್ಯ ಇದೆ, ಆದರೆ ಅವರು ಅದನ್ನು ಮಾಡಿದರೆ ಅದು ಪ್ರಜಾಕೀಯ ಆಗಿಬಿಡುತ್ತೆ. ಅವರು ಮಾಡಲ್ಲ, ಅವರಿಗೆ ಬೆಂಬಲಿಸುವವರು ಅದನ್ನು ಮಾಡೋಕ್ಕೂ ಬಿಡಲ್ಲ. ನಿಮಗೆ ಭ್ರಷ್ಟಾಚಾರ ರಹಿತ ಆಡಳಿತ ಬೇಕೋ ಅಥವಾ ಬೇಡವೋ, ಈಗಿರೋ ವ್ಯವಸ್ಥೆನ ಸರಿನೋ ಅನ್ನೋದು ನಿಮ್ಮ ನಿರ್ಧಾರ. ಹಾಗಾದರೆ ಪ್ರಜಾಕೀಯ ಹೇಗೆ ಭ್ರಷ್ಟಾಚಾರ ತೆಗೀತದೆ ಅದನ್ನು ನೀವು ತಿಳ್ಕೊಳ್ಬೇಕಾದ್ರೆ ನೀವು ಪ್ರಜಾಕೀಯ ತಿಳ್ಕೊಳ್ಬೇಕು, ಪ್ರಜಾಕೀಯ ಅರ್ಥ ಮಾಡ್ಕೊಳ್ಬೇಕು, ಪ್ರಜಾಕೀಯವನ್ನು ಅಳವಡಿಸ್ಕೊಳ್ಬೇಕು. ನಮ್ಮ ನಿಮ್ಮ ವ್ಯವಸ್ಥೆ ಹೇಗಿರಬೇಕು ಅನ್ನೋದು ನಮ್ಮ ನಿಮ್ಮ ನಿರ್ಧಾರ ಆದಾಗ ಭ್ರಷ್ಟಾಚಾರ ರಹಿತ ವ್ಯವಸ್ಥೆ ನಮಗೆ ಬೇಕಾದರೆ ಖಂಡಿತ ಅದು ಬರುತ್ತೆ. ಹೇಗೆ ಅನ್ನೋದು ತಿಳ್ಕೊಳ್ಳೋದು ಕೂಡ ನಮ್ಮ ನಿಮ್ಮ ಜವಾಬ್ದಾರಿ. ಉಳಿದದ್ದು ನಿಮ್ಮ ಆಯ್ಕೆಗೆ ಬಿಟ್ಟದ್ದು.